ಮಂಗಲ ಗ್ರಾಮದಲ್ಲಿ ಶಾಂತಿ ಹಾಗೂ ವಿಜೃಂಭಣೆಯಿಂದ ಈದ್ ಮಿಲಾದ್ ಆಚರಣೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಂಗಲ ಗ್ರಾಮದಲ್ಲಿ ಮಂಗಲ ಯುವಕರ ಕಮಿಟಿ ಹಾಗೂ ಎ ಪಿ ಜೆ ಅಬ್ದುಲ್ ಕಲಾಂ ಚಾರಿಟೇಬಲ್ ಟ್ರಸ್ಟ್ ಇವರ ವತಿಯಿಂದ ಗುರುವಾರ ಸಂಜೆ ಮಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈದ್ ಮಿಲಾದ್ ಆಚರಣೆಯನ್ನು ಮಾಡಲಾಯಿತು ಈ ಸಂದರ್ಭದಲ್ಲಿ ಮೌಲಾನಾ ಅಬುಬ್ಕರ್ ಸಿದ್ದಿಕಿ ಸಾಹೇಬ್ ದಾಮತ್ ಬರ್ಕಾತುಹು ಅವರನ್ನ ವಿಶೇಷವಾಗಿ ಆಹ್ವಾನ ಮಾಡಲಾಗಿತ್ತು ಈ ಸಂದರ್ಭದಲ್ಲಿ ಅವರು ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಚರಿತ್ರೆ ಹಾಗೂ ಇಸ್ಲಾಂ ಧರ್ಮದ ಇನ್ನಿತರ ಮುಖ್ಯ ಅಂಶಗಳ ಬಗ್ಗೆ ಉಪದೇಶ ನೀಡಿದರು ಈ ಸಂದರ್ಭದಲ್ಲಿ ಮಂಗಲ ಗ್ರಾಮದ ಮಿಲಾದ್ಗೆ ಆಗಮಿಸಿದ್ದ ಎಲ್ಲ ಬಾಂಧವರಿಗೆ ಊಟದ ವ್ಯವಸ್ಥೆ ಮಾಡಲಾಯಿತು ಬೀದಿಯಲ್ಲಿ ಮೆರವಣಿಗೆ ಹಾಗೂ ಮಸೀದಿಗಳು ದೀಪಾಲಂಕಾರದಿಂದ ಕಂಗೊಳಿಸಿದ್ದು ಇದನ್ನ ಕಂಡವರಿಗೆ ಸಂತೋಷ ಪಡುವ ಹಾಗೆ ಮಾಡಿತ್ತು ಈ ಸಂದರ್ಭದಲ್ಲಿ ಮಂಗಲ ಗ್ರಾಮದ ಯುವ ಕಮಿಟಿಯ ಅಧ್ಯಕ್ಷ ಮುನಾವರ್ ಕಾರ್ಯದರ್ಶಿ ಸೈಯದ್ ಅಲ್ತಾಫ್ ಹಾಗೂ ರಕೀಬ್ ಎಪಿಜೆ ಅಬ್ದುಲ್ ಕಲಾಂ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಸರ್ದಾರ್ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು ವರದಿ ಉಸ್ಮಾನ್ ಖಾನ್ سے سوڑے نشان کے جنہیں دیکھ کر جھوم اٹھا ساہلوں پر جلا دی سبھی کشتیاں ٹکائے جنگ میں جھیل کر سکتیاں ہم ہیں امت کے غازی میں شر نوجوان لکھ دی ہم نے لہو سے نئی داستان ہم ہی ہے

میں نے ایک مضمون پڑھا تھا افسوس پر افسوس اس پر لکھا تھا اس مضمون کا جو اوپر کا حصہ ہے اس پر لکھا تھا افسوس پر افسوس میں نے جب پڑھا تو اس میں لکھا تھا کہ ایک صاحب جاتے ہوئے انہوں نے آنکھوں کے سامنے دیکھا کہ دو کاروں کے آپس میں ٹکر ہوئی ایک کار نیچے آئی ایک اوپر آ گئی نیچے کی کار والے سارے آ جا کے وہ باپ کتنا بے غیرت ہوگا وہ بھائی کتنا بے غیرت ہوگا جس کی بیٹی تھیٹر میں کھڑے ہو کے کسی اور کی محبت کو دیکھ کے رو رہی ہے اور اظہار بھی کر رہی ہے کہ